ಹಾಯ್ ಫ್ರೆಂಡ್ಸ್, ಇದು ನನ್ನ ತಮ್ಮನ ಮದುವೆಯ ನೈಟ್ ರಿಸೆಪ್ಷನ್ ವ್ಲಾಗ್ ಆಗಿರುತ್ತೆ. ಸೊ ನೈಟ್ ನಾವು ಯಾವೆಲ್ಲ ಶಾಸ್ತ್ರಗಳು ಮಾಡಿದ್ವಿ, ರಿಸೆಪ್ಷನ್ ಅಷ್ಟೊಂದು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ನಿಮಗೆ ಗೊತ್ತು, ಮದುವೆ ಅಂದಮೇಲೆ ವೀಡಿಯೋಸ್ ಮಾಡೋಕ್ಕೆ ಎಲ್ಲ ಅಷ್ಟೊಂದು ಟೈಮ್ ಸಿಗೋದಿಲ್ಲ. ಸೊ ನಮ್ಮ ಮಾವನ ಮಗಳು ಹಾಗೆ ನನ್ನ ಮಗ ಮಾಡಿರೋ ಕೆಲವೊಂದು ಕ್ಯಾಪ್ಚರ್ ಇತ್ತು, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬಳೆ ಶಾಸ್ತ್ರದ ವೀಡಿಯೋ ಆಗ್ಬೋದು, ಅರಿಶಿನ ಶಾಸ್ತ್ರ ಆಗ್ಬೋದು. ಹಾಗೆ ನಾನು ಮೊದಲನೇ ಬಾರಿ ಮಾಡಿದಂಥ ಶಾಸ್ತ್ರ, ಅದ್ರ ಬಗ್ಗೆ ನನಗೆ ನಿಜ ಹೆಸರು ಏನು ಅಂತ ಗೊತ್ತಿಲ್ಲ. ಸೊ ವಿಡಿಯೋದಲ್ಲಿ ನಾನು ಮುಂದೆ ತೋರಿಸಿದ್ದೀನಿ ಅದು ಯಾವ ಶಾಸ್ತ್ರ ಅಂತ. ಮಿಸ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ನಾನು ರಿಸೆಪ್ಷನ್ ವೀಡಿಯೋಸ್ ಯಾವುದನ್ನು ಹಾಕಿಲ್ಲ, ಯಾಕೆಂದರೆ ನಿಮಗೆ ಗೊತ್ತು ಮದುವೆನಲ್ಲಿ ಎಷ್ಟು ಬ್ಯುಸಿ ಇರ್ತೀವಿ, ವೀಡಿಯೋಸ್ ಮಾಡ್ಕೊಳ್ಳೋಕೆ ನಿಜ ಟೈಮೇ ಸಿಗೋದಿಲ್ಲ. ಇದೊಂದು ಕೆಲವೊಂದು ಕ್ಯಾಪ್ಚರ್ ನನ್ನ ಮಗ ಹಾಗೆ ನನ್ನ ಮಾವನ ಮಗಳು ಮಾಡಿರೋಂಥ ಕ್ಯಾಪ್ಚರ್ ಇತ್ತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ರಿಸೆಪ್ಷನ್ ಆದ ನಂತರ ಈ ಬಳೆ ಶಾಸ್ತ್ರ ಮಾಡಿದ್ದು. ಸೊ ನನ್ನ ಕಡೆ ಅಂದರೆ ಹಸ್ಬೆಂಡ್ ಮನೆ ಕಡೆ ಗ್ರೀನ್ ಕಲರ್ ಬಳೆಯನ್ನು ತೊಡಸ್ತಾರೆ, ಈ ಕಡೆ ಬ್ಲ್ಯಾಕ್ ಬಳೆ ತೊಡಸ್ತಾರೆ. ನಿಮ್ಮ ಕಡೆ ಯಾವ ಬ್ಯಾಂಗಲ್ಸ್ ತೊಡಸ್ತಾರೆ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ. ಸೊ ಬ್ಲ್ಯಾಕ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇದರಲ್ಲಿ ಸಾಣಿ ಬಳೆ ಮತ್ತು ರೌಂಡ್ ಬಳೆ ಎರಡು ಥರದ್ದು ತಂದಿದ್ದರು. ಸೊ ನನಗೆ ಸಾಣಿ ಬಳೆ ಸಿಕ್ಕತ್ತು ಇಷ್ಟ ಆಯಿತು, ಹಾಗಾಗಿ ನಾನು ಸಾಣಿ ಬಳೆನ ತೊಡಸ್ಕೊಂಡೆ. ಹಾಗೆಯೇ ಈ ಬಳೆ ಶಾಸ್ತ್ರ ಮಾಡಬೇಕಾದ್ರೆ ನನ್ನ ಫ್ಯಾಮಿಲಿಯವರು ಎಲ್ಲರೂ ಕೂಡ ಇನ್ವಾಲ್ವ್ಮೆಂಟ್ ಆಗಿದ್ದರು. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ನಮ್ಮ ಆಂಟಿ ಆಗ್ಬೋದು, ಚಿಕ್ಕಪ್ಪ, ನಮ್ಮ ಅಕ್ಕಂದರು, ಭಾವ, ನಮ್ಮ ಅತ್ತೆ, ಸೊ ಇಡೀ ಫ್ಯಾಮಿಲಿ ಎಲ್ಲರೂ ಕೂಡ ಇನ್ವಾಲ್ವ್ಮೆಂಟ್ ಇತ್ತು. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಎಲ್ರಿಗೂ ಕೂಡ ಬ್ಯಾಂಗಲ್ಸ್ ಕೆಲವೊಬ್ರಿಗೆ ತೊಡ್ಸಿದ್ರು, ಅಂದರೆ ಈಗ ತುಂಬ ಜನ ಇದ್ರಲ್ವ, ಎಲ್ರಿಗೂ ಬಳೆ ತೊಡಿಸಿ ನಂತರ ಶಾಸ್ತ್ರ ಅರಿಶಿನ ಶಾಸ್ತ್ರ ಮಾಡಿಸೋದೆಲ್ಲ ಟೈಮ್ ಅಷ್ಟು ಸಿಗಲ್ಲ ಅನ್ನೋದಕ್ಕೋಸ್ಕರ ಎಲ್ರಿಗೂ ಕೆಲವೊಬ್ಬರಿಗೆ ಹಂಗಂಗೆ ಬ್ಯಾಂಗಲ್ಸ್ ಕೊಟ್ಟರು ಅವರೇ ಹಾಕ್ಕೊಳ್ಳೋದಕ್ಕೆ. ಸೊ ಇವರೆಲ್ಲ ನೋಡಿ, ನಮ್ಮ ಅಕ್ಕ, ಭಾವ, ನಮ್ಮ ಅತ್ತೆ ಎಲ್ಲ ಫ್ಯಾಮಿಲಿ ಕೂಡ ಎಲ್ಲ ಒಂದೇ ಕಡೆ ಕುತ್ಕೊಂಡಿದ್ದಾರೆ. ಗ್ರೀನ್ ಕಲರ್ ಸ್ಯಾರಿ ಹಾಕಿರೋರು ನಮ್ಮ ಅತ್ತೆ. ಸೊ ಇದೆಲ್ಲ ಮುಗಿದ್ಮೇಲೆ ನಂತರ ಅರಿಶಿನ ಶಾಸ್ತ್ರ ಮಾಡಿದ್ದು. ಅರಿಶಿನ ಶಾಸ್ತ್ರ ಮನೆಯಲ್ಲೇ ಅರಿಶಿನ ಎಲ್ಲ ಜಾಸ್ತಿ ಹಚ್ಚಿದ್ರು, ಹಾಗಾಗಿ ಇಲ್ಲಿ ಸ್ವಲ್ಪ ಅಷ್ಟೇ ಅರಿಶಿನ ಹಚ್ಚಿದ್ದು. ನೀರಿಗಷ್ಟು ವ್ಯವಸ್ಥೆ ಇಲ್ಲಿ ಕಡಿಮೆ ಅಲ್ವಾ, ಹಾಗಾಗಿ ಅರಿಶಿನ ಹಚ್ಚಿದ್ರೆ ಎಲ್ಲ ತೊಳೆಯೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಸ್ವಲ್ಪ ಕಡಿಮೆನೇ ಹಚ್ಚಿದ್ವಿ. ಮತ್ತು ಹೆಣ್ಣಿಗೂ ಅಷ್ಟೇ ಮೇಕಪ್ ಎಲ್ಲ ಪ್ರಾಬ್ಲಮ್ ಆಗುತ್ತೆ, ಅರಿಶಿನ ಹಚ್ಚಿದ್ರೆ ಮೇಕಪ್ ಕರೆಕ್ಟಾಗಿ ಬರಲ್ಲ ಅನ್ನೋದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ನಾವು ಅರಿಶಿನವನ್ನು ಹಚ್ಚಿದ್ದು. ಯಾಕೆಂದರೆ ಅರಿಶಿನ ಶಾಸ್ತ್ರ ದಿವಸ, ಕಳಸ ಪೂಜೆ ದಿವಸನೇ ಅರಿಶಿನ ಎಲ್ಲ ನಾವು ಅದಕ್ಕೆ ಅವತ್ತೇ ಜಾಸ್ತಿ ಹಚ್ಚಿ ನಾವು ಸ್ನಾನ ಎಲ್ಲ ನೀಟಾಗಿ ಮಾಡಿಸಿದ್ವಿ. ಬಟ್ ಇವತ್ತು ಸ್ವಲ್ಪ ಕಡಿಮೆನೇ ಹಚ್ಚಿದ್ದು ಅರಿಶಿನ.
ಇವರೇ ಹೊಳಿತಾವ್ರೆ ಪಳ ಪಳ ಅಂತ. ಹಾಂ, ಹಚ್ಚಿರಿ. ಕೈಗೆ ಎಲ್ಲ ಹಚ್ಚಿರಿ, ಹಣೆಗೆ ಹಚ್ಚಿರಿ, ಬೆನ್ನಿಗೆ ಹಚ್ಚಿರಿ.
ಅಣ್ಣ ಹೋಗಿ ತೋರಿಸ್ಕೊಳ್ಳೋಣ.
ಒಟ್ಟು ಮನೇಲೆಲ್ಲ ಹಚ್ಚಿದ್ದೀನಿ ನಾನು. ನೀನು ಸ್ಕೂಲ್ಗೆ ಹೋಗಿದ್ದೆ ಗೊತ್ತಾ?
ಗೊತ್ತೈತೆ.
ನಮ್ಮ ಮನೆಗೆ ಹಚ್ಚಿಸಿದಾಗ ನೀನು ಸ್ಕೂಲ್ಗೆ ಹೋಗಿದ್ದೆ, ಇರಲಿಲ್ಲ.
ಓ ಎಲ್ಲ ಹೋದ್ ಒಳಕ್ಕೆ.
ಅವಳಿಗೆ
ನೀವು ಬಾಯಿ ತೆಗ್ದಿದ್ದು ಎಷ್ಟು ದೊಡ್ಡದೈತೆ. ಹಾಕ್ಸಿ ರಿವರ್ಸ್ ಮಾಡಿ ಹೊಡೆದ್ರೆ ಫುಲ್ ಕ್ಲೋಸ್ ಅಪ್ ಮಾಡಿ ಫುಲ್ ಬಾಯಿ ಒಳಗೆ ಹೋಗುತ್ತೆ.
ರಿವರ್ಸ್ ಹೆಂಗ್ ಮಾಡ್ತೀರ ತೋರ್ಸ್.
ಅವೆಲ್ಲ ತೋರ್ಸಂಗಿಲ್ಲ.
ಏ
ನೀಗ ಮೊಬೈಲಲ್ಲಿ ಮಾಡ್ತೀಯಲ್ಲ ರಿವರ್ಸು?
ಇಲ್ಲ, ಮಾಡೋಕ್ಕಾಗಲ್ಲ.
ಮತ್ತು ನಂದ್ರಲ್ಲೂ ಅಷ್ಟೇ ಮಾಡೋಕ್ಕಾಗಲ್ಲ.
ಮತ್ತೆ ಹೆಂಗೆ ಹೇಳಿದ್ರಿ?
ಆಗಲ್ಲ ಅಂದ್ರೆ
ಹೆಂಗೆ ಹೇಳಿದ್ರಿ?
ಚಿಕ್ಕಪ್ಪ
ಆಗಲ್ಲ ಅಂದ್ರೆ
ಹೆಂಗೆ ಹೇಳಿದ್ರಿ?
ಚಿಕ್ಕಪ್ಪ
ಚಿಕ್ಕಪ್ಪ ಚಿಕ್ಕಪ್ಪನೇ ಹೊರತು ಇಲ್ಲಿ ಯಾರಿರೋ ದೊಡ್ಡಪ್ಪ
ಚಿಕ್ಕಪ್ಪ ಇಷ್ಟೇ ಬರ್ತಾವೆಲ್ಲ ನೋಡೋಗು ಅದನ್ನ ಆರತಿ ಬಟ್ಲಲ್ಲಿ ಇಡು.
ಯಾರು?
ಬೇಡ ಅದು ಬೇಡ, ತಗ ಇದನ್ನ. ನೋಡು, ಫಸ್ಟು ತೊಡೆ, ಭುಜ,
ಹಾಂ, ಟೊಡೆ.
ಆಮೇಲೆ ಎಡಗೈ ಪೂರ್ತಿ ಅಕ್ಕಿ ಕಾಳು ಬಲಗೈಗೆ ಹಾಕ್ಯ, ತಲೆ ಮೇಲೆ ಕೈ ಇಟ್ಟು ಅಕ್ಷತೆ ಹಿಂಗೆ ಹಂಗೆ ನೋಡ್ರಮ್ಮ, ಒಬ್ರು ಒಂದ್ ಮಾಡಿದ್ಮೇಲೆ ಅವಳದು ಆ ಕಡೆ ತಕ್ಕ, ಎಲ್ಲ ತಕ್ಕ, ಮುಂದೆ ಮುಂದೆ ಇಲ್ಲಿ ತಕ್ಕಳಮ್ಮ. ಅವಳಿಗೂ ಅದೇ ತರ.
2, 3.
ಪಾಪ ಈಗ ಅವಳಿಗೆ ಮುಂದೆಗಡೆ ಇರೋದು ಅವಳಿಗೆ.
ಈಗ ಒಳ್ಳೆ ಚೆನ್ನಾಗೈತೆ. ಮಧ್ಯದಲ್ಲಿ ಹೋದ್ರೆ ಹಂಗೆ ನಾನು ಏನಿಲ್ಲ, ಆಮೇಲೆ ಚೆನ್ನಾಗಿ ಕಾಯ್ತೈತೆ.
ಪಾಪ ಅದನ್ನ ಶರೊಳಗಡೆ ಇಟ್ಕ, ಮಟ್ಟೊಳಗೆ ಕೂತ್ಕೊ ಅಂತ ಕೂತ್ಕೊ ನೀನು.
ಸರಿ.
ಪಾಪ ನೀನು ಅಡಿಗಿಡು ಆಂಟಿಗೆ.
ಏ ಚಳಿ ಆಗುತ್ತಲ್ಲ ಅಂತ.
ಯಾರ್ದು ಚಳಿ ಆಗ್ತಿಲ್ಲ ತಣ್ಣಗಿದ್ರೆ ಮುಂದಕ್ಕೆ ತೊಣ್ಣೀರ್ನ ಹೋಗ್ತೀನಿ ನೀವಂತ.
ತಣ್ಣೀರು ಯಾವುದು? ಬೋರ್ ನೀರು.
ಪಾಪ ಆ ಮುಡಿ ತಿರುಗಿಸಿ ಆಂಟಿ ಕೊಟ್ಟು ನಿನ್ ಕಣ್ ಮೇಲ್ಗಡೆಯ ಇಬ್ರು ನಮಸ್ಕಾರ ಮಾಡು. ಅವ್ರಿಗೆ ಕೊಡಿ ಈಗ. ಅವ್ರ ಎದ್ಮೇಲೆ ಇಬ್ರು ನಮಸ್ಕಾರ ಮಾಡ್ಕೊಂಡು
ಸೆರಗು ಮುಂದ್ಗಡೆಯಿಂದ ಹಾಕಂತ.
ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ಕೊ. ಮುಂದಕ್ಕೆ ನಿಂತ್ಕ ಶೋಭಾ, ಮಾಡ್ಕೊಳ್ಳೋ ನೀನು ಪಾಪ.
ಹರಿಶಿನ ಶಾಸ್ತ್ರ ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಮಾಡ್ತಾರೆ. ನಮ್ಮ ಕಡೆ ಅಂದರೆ ಹಸ್ಬೆಂಡ್ ಮನೆ ಕಡೆ ಅಂದರೆ ಫಸ್ಟು ಹುಡ್ಗಂಗೆ ಹಚ್ತಾರೆ, ಮತ್ತು ಹುಡುಗಿಗೆ ಹಚ್ತಾರೆ. 5 ಸಲ ಹಚ್ತಾರೆ. ಅಂದರೆ ಇವ್ರಿಗೊಂದು ಸಲ ಹಚ್ಚೋದು, ಕಳಿಸೋದು, ಮತ್ತು ಅವ್ರನ್ನ ಕರ್ಕೊಂಬಂದು ಅವ್ರಿಗೊಂದು ಸಲ ಹಚ್ಚೋದು, ಈ ಥರ ಹಚ್ತಾರೆ. ಕೆಲವೊಂದು ಕಡೆ ಈ ಥರ ಗಂಡು ಹೆಣ್ಣಿನ ಇಬ್ಬರಿಗೂ ಒಟ್ಟಿಗೆ ಕೂರಿಸಿ ಒಂದೇ ಸಲ ಹಚ್ತಾರೆ. ಇಲ್ಲಿ ನಮ್ಮ ಅಮ್ಮನ ಮನೆ ಕಡೆ ಹೆಂಗೆ ಅಂದರೆ ಗಂಡ ಅಂದರೆ ಹುಡುಗ ಹುಡುಗಿ ಇಬ್ಬರಿಗೂ ಒಂದೇ ಸಲ ಕೂರಿಸಿ ಒಂದೇ ಸಲ ಹಚ್ತಾರೆ. ಸೊ ಇದನ್ನು 5 ಜನ ಹಚ್ಬೋದು, ಇಲ್ಲ 9 ಜನ, ಎಷ್ಟು ಜನ ಇರ್ತಾರೆ ಅದ್ರ ಮೇಲೆ ನೋಡಿಕೊಂಡು ಅರ್ಶಿನ ಹಚ್ತಾರೆ. ಇಷ್ಟೇ ಜನ ಹಚ್ಬೇಕು ಅಂತ ಏನಿಲ್ಲ. ಅಂದರೆ ಹೆಣ್ಣಿನ ಕಡೆಯವರು ಹಚ್ತಾರೆ, ಗಂಡಿನ ಕಡೆಯವರು ಹಚ್ತಾರೆ. ಅಮ್ಮನ ಮನೆ ಫ್ಯಾಮಿಲಿ ಹೆಂಗೆ ಅಂತಂದರೆ ಗಂಡಿನ ಕಡೆಯವ್ರಿಗೆ ಗಂಡನವರೇ ಹಚ್ತಾರೆ, ಹೆಣ್ಣಿನ ಕಡೆಯವ್ರಿಗೆ ಹೆಣ್ಣಿನವರೇ ಅರ್ಶಿನ ಹಚ್ತಾರೆ. ಆ ಟೈಪು ಆ ಕಡೆ ಮಾಡುವಂಥದ್ದು. ಸೊ ಒಂದೊಂದು ಕಡೆ ಒಂದೊಂದು ವಿಧಾನಗಳನ್ನು ಅನುಸರಿಸ್ತಾರೆ. ಸೊ ನಿಮ್ಮ ಕಡೆ ಯಾವ ರೀತಿ ಅರ್ಶಿನ ಶಾಸ್ತ್ರವನ್ನು ಮಾಡ್ತೀರಾ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ, ಓಕೆನಾ? ಹಾಗೆ ನನ್ನ ಫ್ಯಾಮಿಲಿ ಕೂಡ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಈಗ ಅರ್ಶಿನ ಶಾಸ್ತ್ರ ಮಾಡಿದವರು ನನ್ನ ಫಸ್ಟ್ನೇ ದೊಡ್ಡಮ್ಮನ ಎರಡನೇ ಮಗಳು. ಈಗ ಅರ್ಶಿನ ಶಾಸ್ತ್ರ ಮಾಡ್ತಾ ಇರೋರು ಫಸ್ಟ್ನೇ ದೊಡ್ಡಮ್ಮನ ಮೂರನೇ ಮಗಳು. ಸೊ ನನಗೆ ಅಕ್ಕಂದರು ಸ್ವಲ್ಪ ಜಾಸ್ತಿ ಜನ ಇದ್ದಾರೆ ಅಂತಲೇ ಹೇಳ್ಬೋದು.
ನಾವು ಕೋಟೆ ಒಳಗೆಲ್ಲ ಓಡಾಡ್ಸ್ಕೊಂಡು ಹೋದ್ರೆ
ಆತಿ ಮಾಡು.
ಸರಿ, ತಿರುಗಿ ಒಂಚೂರು.
ಈಗ ಹರಿಸಿನ ಶಾಸ್ತ್ರ ಮಾಡ್ತಾ ಇರೋರು ಇವರು ನನ್ನ ನಾಲ್ಕನೇ ದೊಡ್ಡಮ್ಮನ ಫಸ್ಟ್ನೇ ಮಗಳು. ಸೊ ಇವರು ಕೂಡ ನಮ್ಮ ಅಕ್ಕ. ಇನ್ನೊಂದು ಸ್ವಲ್ಪ ಜನ ಮಲ್ಕೊಂಡಿದ್ರು, ಹಾಗೆ ಇನ್ನೊಂದು ಸ್ವಲ್ಪ ಒಂದಿಬ್ಬರು ಬರೋಕ್ಕಾಗಿಲ್ಲ ಪಾಪ ಏನೋ ಪ್ರಾಬ್ಲಮ್ಸಿಂದ. ಸೊ ಆಲ್ಮೋಸ್ಟ್ ಎಲ್ಲರೂ ಅಟೆಂಡ್ ಮಾಡಿದ್ದಾರೆ ಆಲ್ಮೋಸ್ಟು.
HarisinaShastra ಎಲ್ಲ ಮುಗಿದ ಮೇಲೆ ನಂತರ ಸ್ನಾನ ಮಾಡ್ಕೊಂಡು ಬಂದಮೇಲೆ ಇನ್ನೊಂದು ಶಾಸ್ತ್ರವನ್ನು ಮಾಡುವಂಥದ್ದು. ನಾನು ಯಾವತ್ತೂ ಈ ಶಾಸ್ತ್ರ ಏನು ಮಾಡಿರಲಿಲ್ಲ, ಫಸ್ಟ್ ಟೈಮ್ ಮಾಡಿರೋವಂಥದ್ದು. ಸೊ ಮೊದಲು ಹುಡುಗ ಹುಡುಗಿಗೆ ಅರಿಶಿನ ಎಲ್ಲ ಹಚ್ಚಿ ಕಂಪ್ಲೀಟ್ ಆದಮೇಲೆ ಸ್ನಾನ ಮಾಡ್ಕೊಂಡು ಬಂದಮೇಲೆ ಈ ಶಾಸ್ತ್ರನ ಮಾಡ್ತಾರೆ. ಇದಕ್ಕೆ ಹೆಸರು ಏನು ಹೇಳ್ತಾರೆ ನನಗಷ್ಟು ನೆನಪಾಗ್ತಿಲ್ಲ. ಸೊ ಅಕ್ಕಿ ಹಾಕೋದು ಅಂತನೋ ಏನೋ ಅಂತಾರೆ, ನನಗಷ್ಟು ಇದ್ರ ಬಗ್ಗೆ ನಿಜ ಗೊತ್ತಿಲ್ಲ. ಫಸ್ಟ್ ಟೈಮ್ ಮಾಡಿದ್ದು ಎಕ್ಸ್ಪೀರಿಯೆನ್ಸ್ನ ತುಂಬ ಚೆನ್ನಾಗಿತ್ತು ಹೇಳಬೇಕಂದ್ರೆ. ಈಗ ಶಾಸ್ತ್ರ ಮಾಡ್ತಿರೋ ಅಂಥವ್ರು ನಮ್ಮ ಅತ್ತೆ, ಹಾಗೆ ಇಲ್ಲಿ ಹಿಂದೆ ನಿಂತಿರೋರು ನನ್ನ ಚಿಕ್ಕಪ್ಪನ ಮಗಳು, ನನ್ನ ತಂಗಿ, ಅವ್ರ ಪಕ್ಕ ಇರೋರು ನಮ್ಮ ಮಾವನ ವೈಫು. ಸೊ ಇವಾಗ ಶಾಸ್ತ್ರ ಎಲ್ಲ ನಾವು ಮಾಡ್ತಾಯಿದ್ದೀವಿ. ಇದು ವಿಡಿಯೋ ಕ್ಲಿಯರಿಟಿ ಇಲ್ಲ ಅಂದರೆ ಖಂಡಿತ ಬೇಜಾರು ಮಾಡ್ಕೋಬೇಡ್ರಿ. ನಮ್ಮ ಮಾವನ ಮಗಳು ಮಾಡಿರೋವಂಥದ್ದು ಸ್ವಲ್ಪ ಅಷ್ಟೊಂದಲ್ಲಿ ಕ್ಲಿಯರಿಟಿಯಾಗಿ ವೀಡಿಯೋಸ್ ಮಾಡೋಕ್ಕೆ ಬಂದಿಲ್ಲ.
ಎಲೆ ಆ ಕಡೆ ಒಂದು ಎರಡು ಒಟ್ಟಿಗೆ ಅಡಿಕೆ ಮೇಲೆ.
ಕಡೆ ನೋಡಿ, ಫೋಟೋ ಕ್ಯಾಮ್ರಾ ಇಲ್ಲ. ನಮ್ಮಣ್ಣ ಎಪ್ಸಿದ್ರು ಮನೆ ಕಂತೈತೆ.
ಇಲ್ಲ ತಿರ್ಗ ಹೋದಾಗ ಏ ಇದಕ್ಕೆ ಬೇಗ ಕೈಯ ಎಷ್ಟು ಜನ ಆಯ್ತು?
ಅಕ್ಕ ಇಲ್ಲ ನಾಟಕ. ಬಾ, ಸೊಳ್ಳೆ ಹೊಡ್ತು ಬಾಳಿಕೆ.
ಆಮೇಲೆ ಆಮೇಲೆ ಹಾಕ್ತೀವಿ. ಸೊಕ್ಕಿ ಆ ಕಡೆ ಈ ಕಡೆ ತಲೆ ಬಾಚ್ ಕೈ ಇಟ್ಕೊಳ್ಳಿ.
ಅವ್ರು
ಬಾಳೆಯ ಹೂಗಳಿರ ಬಾಳೆಯ ಕಾಯಿಗಳಿರ ಬಾಳೂರಿಗೋಗೋ ಗಿಳಿಗಳಿರ ಬಾಳೂರಿಗೋಗೋ ಗಿಳಿಗಳಿರ
ಸೋ ಎನ್ನಿರೆ, ಸೋ ಎನ್ನಿರೆ ಹೇಳ್ರಿ, ಬಾಯಿ ಬಂತು. ಸೋ ಎನ್ನಿರೆ, ಸೋ ಎನ್ನಿರೆ ಹಂಗೆ.
ಸೋಬಾನವೆನ್ನಿರೆ ಹೀರೆಯ ಹೂಗಳಿರ ಹೀರೆಯ ಕಾಯಿಗಳಿರ ತಡೀತದಪ್ಪ ನೀನು.
ಹಾಂ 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 ಸೋ ಎನ್ನಿರೆ. ಹಾಂ
ಹೀರೆಯ ಹೂಗಳಿರ ಹೀರೆಯ ಕಾಯಿಗಳಿರ ಈರೂರಿಗೋಗೋ ಗಿಳಿಗಳಿರ ಈರೂರಿ ಹೋಗೋ ಗಿಳಿಗಳಿರ ಸೋ ಎನ್ನಿರೆ ಸೋಬಾನವೆನ್ನಿರೆ ಬಾಳೆಯ ಹೂಗಳಿರ ಬಾಳೆಯ ಕಾಯಿಗಳಿರ ಬಾಳೂರಿ ಹೋಗೋ ಗಿಳಿಗಳಿರ
ವಿಡಿಯೋ ವಿಡಿಯೋ. ಸೋ ಎನ್ನಿರೋ ಸೋಬನ ಬನ್ನಿರೋ ಸೋ ಎನ್ನಿರೋ. ಹೇಳಕ್ ಒಬ್ರು.
ಸಾಕ.
ಬಾಳೂರಿ.
ಹಾಂ, ವಿಡಿಯೋ ತೆಗಿಯಮ್ಮ ಕ್ಲೀನಾಗಿ. ಆ ಕಡೆ ತೋರ್ಸು.
ಕೇಳ್ತಾ?
ಹಾಂ, ಹೇಳಿ ಹೇಳ್ರಿ.
ಅವಾಗ್ಲೇ 500 ರೂಪಾಯಿ ಹಾಕ್ತೀನಿ, 500 ರೂಪಾಯಿ. ಕೇಳ್ತಾ?
ಅಕ್ಕ ಸೈಡ್.
ಅದು ಬೇರೆ, ಇದು ಬೇರೆ, ಬೇರೆ, ಇದು ಬೇರೆ.
ಇದು ಇದನ್ನ ತಾಳು. ಅವ್ನು ಗುಡಿ ದುಂಬುಡಿ.
ಅದು ಬೇರೆ, ಇದು ಬೇರೆ. ಕ್ಲೀನಾಗಿ ಇಟ್ಕೊಳ್ಳಿ.
ಇಲ್ಲಿ ಎಲೆ ಅಡಿಕೆ ಆ ಕಡೆ ತುದಿ ಮುಂದೆ ಆಯ್ತು ನೋಡ್ರಿ ಚೂರು.
ನೋಡಿ ಎಲೆಕ್ಕೆ.
ಸೈಡ್ ಚಂದ್ರಮ್ಮ.
ಹಾಂ, ತೋರಿಸಿ.
ಇಲ್ಲ ಹಂಗೆ ಕೈ.
ಇಲ್ಲ ನೋಡ್ರಿ.
ಈಗ ಕರೆಕ್ಟಾಗಿ ಕ್ಲಿಕ್ ಮಾಡಿ.
ಆಯ್ತು.
ಆಯಿತು, ವಿಡಿಯೋ.
ಹುಡುಗಂಗೆ ಶಾಸ್ತ್ರ ಮುಗಿದ ತಕ್ಷಣ ಹುಡುಗಿಗೆ ಶಾಸ್ತ್ರನ ಮಾಡುವಂಥದ್ದು ಇದು. ಸೋಬಾನೆ ಅಕ್ಕಿ ಹಾಕೋದು ಅನ್ಸುತ್ತೆ, ನನಗೆ ನಿಜ ನೇಮ್ ಗೊತ್ತಿಲ್ಲ. ಸೊ I hope ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೊಸಬ್ರೇನಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಯಾಕೆ ಅಂದರೆ ನಾನು ಈ ಥರ ವೀಡಿಯೋಸ್ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ಪೂಜೆ ಮಾಡೋಕು, ತಡಿ, ಇದು ಪೂಜೆ ಮಾಡಬೇಕು. ತಡಿ, ಹಾಕೊಳ್ಳಿ.
ಹೂಗಳಿರ ಈರೆಯ ಕಾಯಿಗಳಿರ ಈರೂರಿಗೋಗೋ ಗಿಳಿಗಳಿರ ಈರೂರಿಗೋಗೋ ಗಿಳಿಗಳಿರ ಸೋ ಎನ್ನಿರೇ ಸೋಗಳಿರ ಬಾಳೆಯ ಹೂಗಳಿರ ಬಾಳೆಯ ಕಾಯಿಗಳಿರ ಬಾಳೂರಿಗೋಗೋ ಗಿಳಿಗಳಿರ ಸೋ ಎನ್ನಿರೇ ಸೋಬಾನಿರ ನಿಂಬೆಯ ಹೂಗಳಿರ ನಿಂಬೆಯ ಕಾಯಿಗಳಿರ ನಿಂಬೂರಿಗೋಗೋ
ತಡಿ ತಡಿ. ಸೋ ಎನ್ನೀರ ಹೇಳಿ. ಸೋ ಎನ್ನೀರೋ ಸೋ
ಅಕ್ಷತೆ ಕಾಳೆ ಹಾಕ್ರಿ.
ಗಿಳಿಗಳಿರ ಸೋ ಎನ್ನಿರೇ.
ಸೋ ಎನ್ನೀರೇ.
ಸೊ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಮುಹೂರ್ತದ ವ್ಲಾಗು ಹಾಗೆ ಮನೆ ತುಂಬಿಸ್ಕೊಳ್ಳೋ ಅಂಥ ಕ್ಲಿಪ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. I hope ಇವತ್ತಿನ ವ್ಲಾಗ್ ನಿಮಗೆ ಎಲ್ಲೂ ಬೋರ್ ಆಗಿಲ್ಲ, ಎಂಟರ್ಟೈನ್ಮೆಂಟ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಂದು ಕಡೆ ನಾನು ವಾಯ್ಸ್ ಓವರ್ ಕೊಟ್ಟಿಲ್ಲ, ಯಾಕೆಂದರೆ ಆ ಒಂದು ನ್ಯಾಚುರಲ್ ಆಗಿ ನಾವು ಏನು ಮಾತಾಡಿದ್ದೀವಿ ಅದು ಹಾಗೆ ನನಗೆ ಬೇಕಿತ್ತು, ಹಾಗೆ ನಿಮಗೂ ಕೂಡ ನಾನು ಅದನ್ನು ತೋರಿಸ್ಬೇಕಿತ್ತು. ಹಾಗಾಗಿ ನಾನು ಕೆಲವೊಂದು ಕಡೆ ಅಂದರೆ ವಾಯ್ಸ್ ಓವರ್ ಕೊಟ್ಟಿಲ್ಲ.
ಆಯ್ತು.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇಷ್ಟೊತ್ತನಕ ವೀಡಿಯೋ ನೋಡೋಕ್ಕೆ thank you so much.